ಹಾಗಿದ್ದಿದ್ದಿಲ್ಲ. ಇಲ್ಲಿ ಆ ಮಹಲಿಂಗಮ್ಮ ಹೇಳ್ತಾಳ, ನನ್ನ ಪತಿವ್ರತ ಧರ್ಮ ಮಣ್ಣು ಪಾಲಾಯ್ತು, ಹೀಗೆಲ್ಲ ಗಂಡನಿಗೆ ತದ್ವಿರುದ್ಧವಾಗಿ ಮಾತನಾಡಿದ್ದಕ್ಕಂದಾಗ ಅಲ್ಲೇ ನಿಂತಿದ್ದ ವಯೋವೃದ್ಧ 95 ವರ್ಷದ ಗಂಡ ಅಂತಾನಂತ, ಸಂಸಾರ ಅಂದ ಮ್ಯಾಗ ಒಂದು ಮಾತು ಬರ್ತಿರ್ತಾವ, ಒಂದು ಮಾತು ಹೋಗ್ತಿರ್ತಾವ, ಒಂದು ಮಾತು ನೀನು ನನಗಣಬಹುದು, ನಾನು ನಿನಗಣಬಹುದು, ಸಂಸಾರದೊಳಗ ಇದೆಲ್ಲ ಸಹಜ. ಹಾಗಾಗಿ ಹೋಗಿ ಪೂಜೆಯನ್ನ ಮಾಡಿ ಊರನ್ನ ಉಳಿಸುವಂದಾಗ ಬಂದ ಆ ತಾಯಿ ಪೂಜೆ ಮಾಡಿ ಊರನ್ನ ಉಳಿಸಿದಳು ಅನ್ನುವಂತ ಒಂದು ಸುಂದರವಾಗಿರುವಂತ ಘಟನೆ ತಾಯಿ. ಹಂಗ ಈ ರಾಕ್ಷಸರ ಹೆಂಡತಿಯರು ಸದಾವ ಕಾಲ ಆ ರಾಕ್ಷಸರ ಸೇವೆಯನ್ನ ಮಣಮುಟ್ಟಿ ಮಾಡ್ತಾ ಇದ್ರು. ಅಂತಹ ಪಾತಿವ್ರತ್ಯದ ಒಂದು ಶಕ್ತಿಯನ್ನ ಸಂಪಾದನೆಯನ್ನ ಮಾಡಿದ್ರು. ಅವಾಗ ವಿಷ್ಣು ಪರಮಾತ್ಮ ಶಿವನಿಗೆ ಹೇಳ್ತಾನ, ಮಲ್ಲಯ್ಯ ಸ್ವಾಮಿಗೆ ಹೇಳ್ತಾನ, ಸ್ವಾಮಿ ನಾನು ಹೇಳಿದಂಗ ಅನೇಕ ಯುಗಗಳು ಮುಗಿದ್ರೂ ಕೂಡ ಆ ಮೂರು ಊರುಗಳ ಸಮಾನ ರೇಖೆಯೊಳಗ ಕೂಡೋದಿಲ್ಲ, ಮತ್ತಿದಕ್ಕೇನು ಮಾಡಬೇಕು ಅಂತೇಳಿ ಶ್ರೀಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿ ವಿಷ್ಣು ಪರಮಾತ್ಮನಿಗೆ ಪ್ರಶ್ನೆಯನ್ನ ಮಾಡಿದಾಗ ವಿಷ್ಣು ಪರಮಾತ್ಮ ಹೇಳ್ತಾನಂತ, ಹೇಗಾದ್ರೂ ಮಾಡಿ ಆ ರಾಕ್ಷಸರ ಹೆಂಡತಿಯರ ಪತಿವ್ರತ ಧರ್ಮವನ್ನ ಹಾಳು ಮಾಡಬೇಕು. ಹಾಳು ಮಾಡಿದ್ವಿ ಅಂದ್ರ ಆ ಮೂರೂ ಊರುಗಳ ಸಮಾನ ರೇಖೆಯೊಳಗ ಕೂಡ್ತಾವ. ಮತ್ತ ಶ್ರೀಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿ ವಿಷ್ಣು ಪರಮಾತ್ಮನಿಗೆ ಕೇಳಿದ, ಮತ್ತ ಆ ರಾಕ್ಷಸರ ಹೆಂಡತಿಯರ ಪತಿವ್ರತ ಧರ್ಮವನ್ನ ಹ್ಯಾಗ್ ಹಾಳು ಮಾಡುವುದು, ಒಂದು ಮಾರ್ಗ ಬೇಕಲ್ಲ, ಹ್ಯಾಗ್ ಹಾಳು ಮಾಡೋದು ಅಂದಾಗ ಇಲ್ಲಿ ವಿಷ್ಣು ಪರಮಾತ್ಮ ಅಂತಾನಂತ, ಆಗೋ ಆ ರಾಕ್ಷಸರ ಹೆಂಡತಿಯರು ತುಂಬಿ ಹರಿಯುವಂತ ಸರೋವರದೊಳಗ ಸ್ನಾನವನ್ನ ಮಾಡಾಕತ್ತಾರ. ನಾನು ದತ್ತ ದಿಗಂಬರನಾಗಿ, ದಿಗಂಬರನ ಅವತಾರ, ದತ್ತ ದಿಗಂಬರನಾಗಿ ಮೈ ಮೇಲೆ ಒಂದು ತುಂಡು ಬಟ್ಟೆ ಇಲ್ಲಾರ್ದಂಗ ನಗ್ನ ರೂಪದಿಂದ ಅತ್ಯಂತ ಮೋಹಕ ಸುಂದರ ಪುರುಷನಾಗಿ ಮನ್ಮಥನ ರೂಪವನ್ನ ತಾಳಿ ಆ ಸರೋವರದ ದಂಡಿ ಮುಂದೆ ಹೋಗಿ ನಿಂತ್ಕೊಂತೀನಿ. ಅವರು ನನ್ನನ್ನ ನೋಡ್ತಾರ, ಅವರ ಮನಸ್ಸು ವಿಕಾರ ಆಗತ್ತ, ಅವ್ರ ಪತಿವ್ರತ ಧರ್ಮ ಮಣ್ಣು ಪಾಲಾಗತ್ತ. ಅವಾಗ ಆ ಮೂರೂ ರಾಕ್ಷಸರ ಊರುಗಳು ಸಮಾನ ರೇಖೆಯೊಳಗ ಕೂಡ್ತಾವ. ಅವಾಗ ನೀನು ಬಾಣ ಪ್ರಯೋಗವನ್ನ ಮಾಡಿ ಆ ಮೂರೂ ಊರುಗಳನ್ನ ಸುಟ್ಟು ಹಾಕು ಅಂತ ಹೇಳಿದ ವಿಷ್ಣು ಪರಮಾತ್ಮ. ಅವಾಗ ಮಲ್ಲಿಕಾರ್ಜುನ ಸ್ವಾಮಿ ವಿಷ್ಣು ಪರಮಾತ್ಮನಿಗೆ ಆಶೀರ್ವಾದವನ್ನ ಮಾಡಿದಾಗ ಇತ್ತ ವಿಷ್ಣು ಪರಮಾತ್ಮ ಮನ್ಮಥನ ರೂಪವನ್ನ ತಾಳಿ ಮೈಮೇಲೆ ಒಂದು ತುಂಡು ಬಟ್ಟೆ ಇಲ್ಲಾರ್ದಂಗ ದತ್ತ ದಿಗಂಬರನಾಗಿ ಆ ತುಂಬಿ ಹರಿಯುವಂತ ರಾಕ್ಷಸರ ಮಡದಿಯರು ಸ್ನಾನ ಮಾಡುವಂತ ಸರೋವರದ ಮುಂದೆ ಹೋಗಿ ನಿಂತ್ಕೊಂಡಾಗ ಸ್ನಾನ ಮಾಡ್ತಾ ಇದ್ರು ರಾಕ್ಷಸರ ಹೆಂಡತಿಯರು. ಸ್ನಾನ ಮಾಡ್ತಾ ಮಾಡ್ತಾ ಇರುವಂತ ಸಮಯದೊಳಗ ಮನ್ಮಥನ ರೂಪದೊಳಗ ಮೈ ಮೇಲೆ ಒಂದು ತುಂಡು ಬಟ್ಟೆ ಇಲ್ಲಾರ್ದಂಗ ನಿಂತಿರುವಂತ ಈ ವಿಷ್ಣು ಪರಮಾತ್ಮನತ್ತ ಅವರ ಲಕ್ಷ್ಯ ಅವರ ಲಕ್ಷ್ಯ ಹರಿದು ಹೋಯಿತು. ನೋಡ್ತಾರೋ ಆ ಮನ್ಮಥನ ರೂಪವನ್ನ ನೋಡಿ ಗಾಬರಿಯಾದರು. ತಮ್ಮೊಳಗ ಮಾತನಾಡಿಕೊಳ್ಳಾಕ ಪ್ರಾರಂಭ ಮಾಡಿದ್ರು. ಯವ್ವ ಎಷ್ಟು ಚಂದದಾನ ನೋಡು, ನನ್ನ ಗಂಡನ್ಕಿಂತ ಮೈಕಟ್ಟ, ನನ್ನ ಗಂಡನ್ಕಿಂತ ಒಳ್ಳೆ ರೂಪ ನೋಡು, ಅವನ ಕೆನ್ನೆಯನ್ನು ನೋಡು, ಅವನ ಗುಂಗುರು ಕೂದಲವನ್ನು ನೋಡು, ಅವನು ತುಂಬಿರುವಂತಹ ಆ ಕೆನ್ನೆಯನ್ನು ನೋಡು, ಅವನ ಮೂಗನ್ನು ನೋಡು, ಸಂಪಿಗೆಯಂತ ಮೂಗನ್ನು ನೋಡು ಅಂತೇಳಿ ತಮ್ಮ ತಮ್ಮೊಳಗ ಕೆಟ್ಟ ವಿಚಾರವನ್ನ ಮಾಡಿದ್ರು. ಆ ರಾಕ್ಷಸರ ಹೆಂಡತಿಯರ ಧರ್ಮ ಮಣ್ಣು ಪಾಲಾತು. ಇತ್ತ ಆ ಮೂರೂ ಊರುಗಳ ಸಮಾನ ರೇಖೆಯೊಳಗ ಕೂಡಿದಾಗ ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಬಾಣ ಪ್ರಯೋಗವನ್ನ ಮಾಡಿ ಆ ತ್ರಿಪುರಗಳನ್ನ, ಆ ಮೂರೂ ಊರುಗಳನ್ನ ಸುಟ್ಟು ಹಾಕಿದ. ಆ ಮೂರೂ ಊರುಗಳನ್ನ ಸುಟ್ಟು ಹಾಕಿ ರಾಕ್ಷಸರನ್ನ ಸಂಹಾರ ಮಾಡಿರುವಂತ ಸುಕ್ಷೇತ್ರವೇ ಶ್ರೀಶೈಲ ಪರ್ವತ. ಶ್ರೀಶೈಲ ಪರ್ವತ ಆ ಮೂರೂ ರಾಕ್ಷಸರನ್ನ ಸಂಹಾರ ಮಾಡಿರುವಂತ ಒಂದು ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಕ್ಷೇತ್ರ ಯಾವುದು ಅಂದ್ರ ಶ್ರೀಶೈಲ ಪರ್ವತ. ಇದನ್ನ ಹೇಳುವಂತ ವಿಚಾರ ಏನು ಅಂದ್ರ, ನಮ್ಮ ಮನಸ್ಸಿನೊಳಗ ಕೆಟ್ಟ ವಿಚಾರಗಳು ಏನಾದ್ರೂ ಕೆಟ್ಟ ದುರ್ಗುಣಗಳು ಇದ್ದಲ್ಲಿ ಆ ಕ್ಷೇತ್ರಕ್ಕೆ ಹೋಗಿ ಕಾಲಿಟ್ಟು ಆಗ ನಮಸ್ಕಾರ ಮಾಡಿದ್ರೆ ಸಾಕು, ನಮ್ಮೊಳಗಿರುವಂತಹ ಕೆಟ್ಟ ದುರ್ಗುಣಗಳನ್ನ ಆ ಮಲ್ಲಿಕಾರ್ಜುನ ಸ್ವಾಮಿ ಸಂಹಾರವನ್ನ ಮಾಡ್ತಾನೆ ಅನ್ನುವಂಥದ್ದನ್ನ ಇಲ್ಲಿ ಬರ್ಕೊಂಡು ಬರ್ತಾರ ಪುಣ್ಯಾತ್ಮರೇ. ಈಗ ಅನಂತ ವಿಶೇಷಗಳು ನಡೆದಿರುವಂತಹ ಕ್ಷೇತ್ರ ಯಾವುದು ಅಂದ್ರ ಅದು ಶ್ರೀಶೈಲ ಪರ್ವತ ಅಂತ. ಇಲ್ಲಿ ಮತ್ತ ಅರ್ಜುನ ಮಧ್ಯಮ ಪಾಂಡವ ಅರ್ಜುನ ತಪಸ್ಸಿಗೆ ಕುಳಿತು ಪಾಶ್ವಪತಾಸ್ತ್ರವನ್ನ ಪಡೆದಿರುವಂತಹ ಕ್ಷೇತ್ರ ಯಾವುದು ಅಂದ್ರ ಅದು ಕೂಡ ಶ್ರೀಶೈಲ ಪರ್ವತನ. ಅವನಿಗೆ ಪಾಶುಪತಾಸ್ತ್ರವನ್ನ ಕೊಟ್ಟಂತ ಮಹಾತ್ಮ ಪುಣ್ಯಾತ್ಮ ಅಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡೆಯನಾಗಿರುವಂತಹ ಶ್ರೀಗಿರಿಯ ನಾಯಕನಾಗಿರುವಂತಹ ಪುಣ್ಯಾತ್ಮನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿಯೇ ಆ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನ ಕೊಟ್ಟ. ಮತ್ತೊಂದು ಹತ್ತಿರ ಶಿವಪುರಾಣದೊಳಗ ಒಂದು ಉಲ್ಲೇಖ ಏನು ಅಂದ್ರ, ಒಮ್ಮೆ ಬ್ರಹ್ಮದೇವನಿಗೂ ಒಮ್ಮೆ ವಿಷ್ಣು ಪರಮಾತ್ಮನಿಗೂ ಜಗಳ ಪ್ರಾರಂಭ ಆತು. ಎದಕ್ಕ ಅಂದ್ರ ಈ ಜಗತ್ತಿಗೆ ಒಡೆಯರು ಒಬ್ರ ಇರಬೇಕು, ಈ ಬ್ರಹ್ಮಾಂಡಕ್ಕ ಒಬ್ಬರೇ ಒಡೆಯರಾಗಿರ್ಬೇಕು, ಸೃಷ್ಟಿಯನ್ನ ಮಾಡುವಂತಾವ ನಾನು ದೊಡ್ಡವ ಅಂತೇಳಿ ಬ್ರಹ್ಮದೇವ, ಇಲ್ಲ ಲಯವನ್ನ ಮಾಡುವಂತಾವ ಸ್ಥಿತಿಯನ್ನ ಮಾಡುವಂತಾವ ನಾನು ದೊಡ್ಡವ ಅಂತೇಳಿ, ನಾನ್ ಹೆಚ್ಚು ನೀನ್ ಹೆಚ್ಚು ಅಂತೇಳಿ ಅನೇಕ ವರ್ಷಗಳ ಪರ್ಯಂತರವಾಗಿ ತಮ್ಮ ತಮ್ಮೊಳಗ ಜಗಳ ಮಾಡ್ಕೋಂತ ಕುತ್ಕೊಂಡು ಅವಾಗ ಇಬ್ರು ಕೂಡಿ ಒಂದು ನಿರ್ಧಾರಕ್ಕೆ ಬರ್ತಾರ. ಇಲ್ಲಿ ಬ್ರಹ್ಮದೇವ ಮತ್ತು ವಿಷ್ಣು ಪರಮಾತ್ಮ ನಮ್ಮಿಬ್ಬರ ಜಗಳವನ್ನ ಮಲ್ಲಿಕಾರ್ಜುನ ಸ್ವಾಮಿಯ ಹತ್ರ ತೆಗೆದುಕೊಂಡು ಹೋಗೋಣ.
ಆ ಮಲ್ಲಿಕಾರ್ಜುನ ಸ್ವಾಮಿ ಯಾರು ದೊಡ್ಡವರು ಅಂತ ನಿರ್ಧಾರ ಮಾಡ್ತಾನಲ್ಲ ಅವರು ದೊಡ್ಡವರು, ಅವರು ಈ ಜಗತ್ತಿಗೆ ಒಡೆಯರು ಅಂತ ನಾವಿಬ್ರು ಒಪ್ಪಿಕೊಳ್ಳೋಣ ಅಂತೇಳಿ ಬ್ರಹ್ಮದೇವ ವಿಷ್ಣು ಪರಮಾತ್ಮ ತಮ್ಮ ತಮ್ಮೊಳಗ ಮಾತನಾಡಿಕೊಂಡ್ರು. ಇಬ್ರು ಕೂಡಿಕೊಂಡು ಬಂದ್ರು. ಅವರಿಬ್ಬರೊಳಗ ನಾನು ಅನ್ನುವಂತ ಅಹಂಕಾರ ತುಂಬಿ ಬಿಟ್ಟಿತ್ತು. ಅದಕ್ಕ ಸಂತ ಶಿಶುನಾಳದ ಶರೀಫ ಶಿವಯೋಗಿಗಳು ಬರೀತಾರ, ನಾನಾ ಎಂಬುದು ನಾನಲ್ಲ, ಈ ಮಾನುಷ ಜನ್ಮವು ನಾನಲ್ಲ, ನಾನಾ ರೂಪವು ನಾನಲ್ಲ, ನಾನು ಶಿಶುನಾಳಧೀಶನ ಬಿಡಲಿಲ್ಲ, ನಾ ಅಳಿಯದೆ ನಾ ತಿಳಿಯಲಾಗದು ಅಂತಾರ. ಈ ನಾ ಅನ್ನುವಂಥದ್ದು ಬಹಳ ಕೆಟ್ಟದ್ದು ಅಂತ. ಹಾಗ ನಾನು ದೊಡ್ಡವ ನಾನು ದೊಡ್ಡವ ಅಂತೇಳಿ ಇಬ್ರು ಆ ಶಿವನ ಹತ್ತಿರ ಬಂದ್ರು. ಮಲ್ಲಿಕಾರ್ಜುನ ಸ್ವಾಮಿ ಹತ್ತಿರ ಬಂದು ತಮ್ಮ ತಮ್ಮ ಜಗಳದ ವಿವರವನ್ನ ಹೇಳಿದ್ರು. ಅವಾಗ ಮಲ್ಲಿಕಾರ್ಜುನ ಸ್ವಾಮಿ ಒಂದು ನಿರ್ಧಾರಕ್ಕೆ ಬಂದ. ಏನು ನಿರ್ಧಾರಕ್ಕೆ ಬಂದ ಅಂದ್ರ, ನಿಮ್ಮಿಬ್ಬರೊಳಗ ಯಾರು ದೊಡ್ಡವರು ಅಂತೇಳಿ ನಾನು ನಿರ್ಧಾರ ಮಾಡಬೇಕಾಗಿತ್ತು ಅಂದ್ರ ನಾನೊಂದು ಪರೀಕ್ಷೆಯನ್ನ ಮಾಡ್ತೀನಿ. ಆ ಪರೀಕ್ಷೆಯೊಳಗ ಯಾರು ಮೊದಲಿಗೆ ಉತ್ತೀರ್ಣರಾಗಿ ಬರ್ತಾರಲ್ಲ ಅವರು ಈ ಜಗತ್ತಿಗೆ ದೊಡ್ಡವರು ಅಂತ ನಾನು ತೀರ್ಮಾನ ಮಾಡ್ತೀನಿ ಅಂದ. ಏನು ಅಂದ್ರ, ನಾನು ಲಿಂಗ ಸ್ವರೂಪಿಯಾಗಿ ನಿಂತ್ಕೊಳ್ತೀನಿ. ನೋಡಿ, ಶಿವನ 25 ಲೀಲೆಗಳಲ್ಲಿ ಕೊನೆಯದಾಗಿರುವಂತಹ ಲೀಲೆಯೇ ಲಿಂಗ ಲೀಲಾ ವಿಲಾಸ. ಇದ ಲೀಲೆ, ಇದೇ ಕೊನೆಯದಾಗಿರುವಂತಹ ಲೀಲೆ. ನಾನು ಶ್ರೀಶೈಲ ಅನ್ನುವಂತಹ ಪರ್ವತದೊಳಗ, ನೋಡಿ, ನಾನು ಶ್ರೀಶೈಲ ಅನ್ನುವಂತಹ ಪರ್ವತದೊಳಗ ಲಿಂಗ ಸ್ವರೂಪಿಯಾಗಿ ನಿಂತ್ಕೊಳ್ತೀನಿ. ಒಬ್ಬವ ನನ್ನ ಅಳನೆತ್ತಿಯನ್ನ ನೋಡಿಕೊಂಡು ಬರಬೇಕು, ಒಬ್ಬವ ನನ್ನ ಪಾದ ಕಮಲಗಳನ್ನ ನೋಡಿಕೊಂಡು ಬರಬೇಕು. ಯಾರು ಮೊದಲಿಗೆ ಬರ್ತಾರಲ್ಲ ಅವ್ರು ಈ ಜಗತ್ತಿಗೆ ದೊಡ್ಡವರು ಅಂತ ನಾನು ನಿರ್ಧಾರ ಮಾಡ್ತೀನಿ ಅಂತ. ಅವಾಗ ಬ್ರಹ್ಮದೇವ ಏನು ಮಾಡಿದ ಅಂದ್ರ, ತನ್ನ ವಾಹನವಾಗಿರುವಂತ ಹಂಸ ಪಕ್ಷಿಯನ್ನೇರಿ ಶಿವನ ಅಳನೆತ್ತಿಯನ್ನ ನೋಡಿಕೊಂಡು ಬರಾಕಂತೇಳಿ ಮ್ಯಾಕ್ ಹಾರಿದ. ಇತ್ತ ವಿಷ್ಣು ಪರಮಾತ್ಮ ಏನು ಮಾಡಿದ ಅಂದ್ರ, ಹೆಗ್ಗಣ ರೂಪವನ್ನ ತಾಳಿ ಭೂಮಿಯನ್ನ ಅಗೆಯುತ್ತಾ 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 ಆ ಶಿವನ ಪಾದ ಕಮಲಗಳನ್ನ ನೋಡಿಕೊಂಡು ಬರಾಕಂತೇಳಿ ಇಬ್ರು ಹೋದ್ರು. ಒಬ್ಬ ಪಾದ ಕಮಲಗಳನ್ನ ನೋಡಿಕೊಂಡು ಬರಾಕ, ಒಬ್ಬ ಶಿವನ ಅಳನೆತ್ತಿಯನ್ನ ನೋಡಿಕೊಂಡು ಬರಾಕ. ವರ್ಷ ಅಲ್ಲ, 2 ವರ್ಷ ಅಲ್ಲ, ನೂರಾರು ವರ್ಷ ಕಳೆದರೂ ಕೂಡ ಒಬ್ಬವನಿಗೆ ಶಿವನ ಪಾದ ಕಮಲಗಳ ಕಾಣಲಿಲ್ಲ. ಮ್ಯಾಲೆ ಹೋಗಿರುವಂತ ಬ್ರಹ್ಮದೇವನಿಗೆ ಶಿವನ ಅಳನೆತ್ತಿ ಕಾಣಲಿಲ್ಲ. ಎಷ್ಟು ವಿಶ್ವ ವ್ಯಾಪ್ತಿಯಾಗಿರುವಂತ ಒಂದು ಲಿಂಗ. ಅದನ್ನ ಬಸವಣ್ಣವ್ರು ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗಿಲಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅದಮ್ಯ ಅಗೋಚರ ಅಪ್ರಮಾಣ ಅಪ್ರಮೇಯ ಲಿಂಗವಯ್ಯ ಕೂಡಲ ಸಂಗಮ ದೇವಯ್ಯ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತಾರ ಬಸವಣ್ಣವರು.
ಅಂತ ಪರಮಾತ್ಮ ಇಷ್ಟಲಿಂಗವಾಗಿ, ಇಷ್ಟಲಿಂಗ ಅಲ್ಲ ತಾಯದು, ಇಷ್ಟಲಿಂಗ ಅಂದ್ರೆ ನಾವೇನ್ ಇಷ್ಟ ಪಡ್ತೀವಲ್ಲ ಅದನ್ನ ಕೊಡುವಂಥದ್ದ ಇಷ್ಟಲಿಂಗ ಅಂತ. ಅಂತ ಇಷ್ಟಲಿಂಗ ನಮ್ಮ ಕೈಯೊಳಗ ಇಷ್ಟ ಆಗಿ ಬಂದೈತಿ, ಅದನ್ನ ಪೂಜಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ ಬಸವಣ್ಣವರು. ಅವಾಗ ನೂರಾರು ವರ್ಷ ಸಾವಿರಾರು ವರ್ಷ ಹೋದ್ರೂ ಕೂಡ ಪಾದ ಕಮಲ ಆಯಿತು, ಶಿವನ ಅಳ್ಳೆತ್ತಿ ಆಯಿತು, ಕಾಣಲಿಲ್ಲ. ಇಲ್ಲಿ ವಿಷ್ಣು ಪರಮಾತ್ಮ ಎಲ್ಲಿವರೆಗೂ ಹೋಗಿದ್ದ ಅಂದ್ರೆ ಮೊಣಕಾಲಿನವರೆಗೂ ಹೋಗಿದ್ದ. ಅವಾಗ ವಿಷ್ಣು ಪರಮಾತ್ಮನಿಗೆ ಸಾಕಾಯಿತು, ಮೊಣಕಾಲಿನವರೆಗೂ ಹೋಗಿ ಬಂದೀನಿ ಅನ್ನೋದಕ್ಕ ಅಲ್ಲಿ ಒಂದು ಮೂರು ಜಂಗ ಅಂತ ಬರುತ್ತಾವ. ಈ ಜಂಗಮರು ಹಿಟ್ಟಿನ ಭಿಕ್ಷೆಕ ಬಂದಾಗ ಅವರು ಕಾಲಿಗೆ ಕಟ್ಕೊಂಡಿರ್ತಾರೆ ಮೂರು ಜಂಗ. ಅಲ್ಲಿ ಕಟ್ಟಿ ಬಂದಿರುವಂತಹ ಸತ್ಯವನ್ನು ಒಪ್ಕೊಂಡ. ಹೇ ಪರಮಾತ್ಮನೇ, ಹೇ ಶಿವನೇ, ನಿನ್ನ ಪಾದ ಕಮಲಗಳನ್ನ ನೋಡಿಕೊಂಡು ಬರಾಕಾಗ್ಲಿಲ್ಲಪ್ಪ, ನೀನೇನು ಸಾಮಾನ್ಯದವನೇನು, ನೀನೇನು ಸಾಮಾನ್ಯದವನ, ನಿನ್ನ ಪಾದ ಕಮಲಗಳನ್ನ ನೋಡಿಕೊಂಡು ಬರ್ಲಿಕ್ಕಾಗ್ಲಿಲ್ಲ, ಅದಕ್ಕ ನಾನು ಎಲ್ಲಿವರೆಗೂ ಹೋಗಿನಿ ಅಂದ್ರ ಮೊಣಕಾಲಿನವರೆಗೂ ಹೋಗಿನಿ, ಜಂಗ ಕಟ್ಟಿ ಬಂದೀನಿ ಆ ಗುರುತಿಗೆ ಅಂದಾಗ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ಸತ್ಯ ಅನ್ನುವಂಥದ್ದು ಬಹಳ ಪ್ರಿಯವಾಗಿರುವಂಥದ್ದು. ಸತ್ಯದ ಮನೆಯಲ್ಲಿ ಶಿವನಿರ್ಪಣಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪಣೆ ಅಂತಾರೆ ಬಸವಣ್ಣವು. ಎಲ್ಲಿ ಸತ್ಯ ಇರುತ್ತಲ್ಲ ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಇರ್ತಾನ ಅಂತ ಹೇಳ್ತಾರೆ ಬಸವಣ್ಣವು. ಅವಾಗ ಹೇ ಪರಮಾತ್ಮ, ವಿಷ್ಣು ಪರಮಾತ್ಮನಿಗೆ ಹೇಳ್ತಾನ, ನೀನು ಸತ್ಯವನ್ನ ಹೇಳಿದ್ದಕ್ಕಾಗಿ ನಿನಗೂ ಕೂಡ ನನ್ನಂಗ ಈ ಭೂಲೋಕದೊಳಗ ಭಕ್ತರಿರಲಿ, ಕುಡಿ ಗುಂಡಾರಗಳಿರಲಿ ಅಂತೇಳಿ ಆಶೀರ್ವಾದವನ್ನ ಮಾಡಿದ. ಇನ್ನ ಬ್ರಹ್ಮದೇವ ಹಂಸವಾಹನನಾಗಿ ಬಂದಿದ್ದ, ಹಂಸ ಪಕ್ಷಿಯನ್ನೇರಿ ಬಂದಿದ್ದ ಅವನ ವಾಹನ. ಎಲ್ಲಿವರೆಗೂ ಬಂದಿದ್ದ ಅಂದ್ರ ಶಿವನ ಹಣಿಯನ್ನ ದಾಟಿ ಬಂದಿದ್ದ. ಅವಾಗ ಅವನಿಗೂ ಕೂಡ ಸಾಕಾಯ್ತು. ಅವನಿಗೂ ಕೂಡ ಸಾಕಾಯ್ತು ಅಂದಾಗ ಶಿವನ ಅಳನೆತ್ತಿಯನ್ನ ನನಗ ಕಾಣೋದಿಲ್ಲ, ಶಿವನ ಕಣ್ಣೇನ ಕೆಳಗದಾವ, ನಾನು ಶಿವನ ಹಣಿ ದಾಟಿ ಬಂದೀನಿ, ಸುಳ್ಳು ಹೇಳಿದ್ರೆ ಏನಾಯ್ತು ಅಂತೇಳಿ ಹೊಳ್ಳಿ ಶಿವನ ಮುಂದೆ ಬರಾಕತ್ತವ. ಬರುವಂತ ಸಂದರ್ಭದೊಳಗ ದಾರಿಯೊಳಗ ಕಾಮಧೇನು ಅಂದ್ರ ಆಕಳ ಬೆಟ್ಟಿ ಆಯ್ತು. ಆಕಳ ಬೆಟ್ಟಿ ಆದಾಗ ಬ್ರಹ್ಮದೇವನನ್ನ ಕೇಳ್ತದ ಆಕಳ, ಓ ಬ್ರಹ್ಮದೇವ ಎಲ್ಲಿಗೆ ಹೋಗಿದ್ದೆ ಅಂದಾಗ, ಇಲ್ಲ ಶಿವನ ಅಳನೆತ್ತಿಯನ್ನ ನೋಡಿಕೊಂಡು ಬರಾಕ್ ಹೋಗಿದ್ಯಾ, ನನ್ನ ಕಡೆಯಿಂದ ಅಳನೆತ್ತಿ ನೋಡ್ಕೊಂಡ ಬರಾಕ್ ಆಗ್ಲಿಲ್ಲ, ಹಾಗಾಗಿ ಕಾಮಧೇನು ನೀನು ನನಗೊಂದು ಉಪಕಾರ ಮಾಡಬೇಕು. ಬ್ರಹ್ಮದೇವ ಆಕಳಿಗೆ ಕೇಳ್ತಾನ, ನೀನು ನನಗೊಂದು ಉಪಕಾರ ಮಾಡಬೇಕು. ಏನು ಅಂದ್ರ, ನಾನ ಹೋಗಿ ಶಿವ ನಿನ್ನ ಅಳನೆತ್ತಿಯನ್ನ ನಾನು ನೋಡಿಕೊಂಡು ಬಂದೀನಿ ಅಂದ್ರ ಶಿವ ನಂಬೋದಿಲ್ಲ, ಹಾಗಾಗಿ ನೀನು ನನ್ನ ಜೊತೆ ಬಂದು ಸುಳ್ಳು ಸಾಕ್ಷಿ ಹೇಳಿ ಪುಣ್ಯ ಕಟ್ಕೋ ಅಂದ.
ಆಕಳಿಗೆ ಉರ್ಲ ಬಂದಂಗಾಯ್ತು, ಕುತ್ತಿಗೆ ಬಂದಂಗಾಯ್ತು. ಮಾತ ಕೊಟ್ಟು ಬಿಡ್ತದು, ಉಪಕಾರ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟತು. ಅವಾಗ ಈ ಸತ್ಯ ಹೇಳಿದ. ಆ ಆಕಳ ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಆಕಳವನ್ನ ಮತ್ತ ಆಕಳದ ಮುಂದೆ ತಾಣ ನಿಂತು ಶಿವ ಕೇಳ್ತಾನ, ಓ ಬ್ರಹ್ಮದೇವ, ನೀನು ನನ್ನ ಅಳನೆತ್ತಿ ನೋಡಿಕೊಂಡು ಬಂದಿ ಏನು? ಆ ಪರಮಾತ್ಮ ನೋಡಿಕೊಂಡು ಬಂದೀನಲ್ಲ ಅಂದಾಗ ಶಿವ ನಕ್ಕ. ಹಿಂಗ ನೀನು ನಕ್ಕು ನನ್ನನ್ನ ಅನುಮಾನದಿಂದ ನೋಡ್ತಿ ಅಂತ ಗೊತ್ತಿದ್ದ ಸಾಕ್ಷಿಗಾಗಿ ಈ ಕಾಮಧೇನು ಈ ಆಕಳನ್ನ ಕರ್ಕೊಂಡು ಬಂದೀನಿ ಪರಮಾತ್ಮ, ಬೇಕಾದ್ರೆ ಆಕಳನ್ನು ಕೇಳಿ ನೋಡು ಅಂದಾಗ ಅವಾಗ ಆಕಳದ ಮುಂದೆ ಬಂದ ಶಿವ ಮಲ್ಲಿಕಾರ್ಜುನ ಸ್ವಾಮಿ ಆಕಳದ ಮುಂದೆ ಬಂದು ಕೇಳ್ತಾನ, ಏನಮ್ಮ ಗೋಮಾತೆ, ಈ ಬ್ರಹ್ಮದೇವ ನನ್ನ ಅಳನೆತ್ತಿಯನ್ನು ನೋಡಿಕೊಂಡು ಬಂದಾನೇನು ಅಂದಾಗ ಅದಕ್ಕೆ ಕುತ್ತಿಗೆ ಬಂದಂಗಾತು. ಸತ್ಯ ಹೇಳಿದ್ಯಾ ಅಂದ್ರ ನೋಡಿಕೊಂಡು ಬಂದಿಲ್ಲ ಅಂತ ಹೇಳಿದ್ಯಾ ಅಂದ್ರ ಬ್ರಹ್ಮನ ಶಾಪಕ್ಕೆ ಗುರಿಯಾಗುತ್ತೀನಿ. ಇಲ್ಲ ನೋಡಿಕೊಂಡು ಬಂದಾನ ಅಂತೇಳಿ ಸುಳ್ಳು ಹೇಳಿದ್ಯಾ ಅಂದ್ರ ಮುಂದೆ ನಿಂತಾವ್ಯಾರು? ಶ್ರೀಶೈಲಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿ, ಇವನು ಶಾಪಕ್ಕೆ ಗುರಿಯಾಗುತ್ತೀನಿ. ಮತ್ತೆ ಹೇಗಿದು ಅಂತ ವಿಚಾರ ಮಾಡಕತ್ತು. ಮುಖದಿಂದ ನೋಡಿಕೊಂಡು ಬಂದಾನ ಅಂತೇಳಿ ಸುಳ್ಳು ಹೇಳುತ್ತದು. ಮುಖದಿಂದ ನೋಡಿಕೊಂಡು ಬಂದಾನ ಅಂತೇಳಿ ಮುಖವನ್ನ ಅಲ್ಲಾಡಿಸುತ್ತಾ ಅಲ್ಲಾಡಿಸುತ್ತಾ ಹೌದು ಪರಮಾತ್ಮ ನೋಡಿಕೊಂಡು ಬಂದಾನ ಅಂತೇಳಿ ಸುಳ್ಳು ಹೇಳ್ತು. ಮತ್ತ ಬಾಲದಿಂದ ಬಾಲವನ್ನಲ್ಲಾಡಿಸುತ್ತಾ ಇಲ್ಲ ಇಲ್ಲ ಇವ ನಿನ್ನ ಅಳನೆತ್ತಿಯನ್ನ ನೋಡಿಕೊಂಡು ಬಂದಿಲ್ಲ ಅಂತೇಳಿ ಸತ್ಯಾನು ಹೇಳುತ್ತು. ಮುಖದಿಂದ ಸುಳ್ಳ, ಬಾಲದಿಂದ ಸತ್ಯ ಹೇಳ್ತು. ಅವಾಗ ಮಲ್ಲಿಕಾರ್ಜುನ ಸ್ವಾಮಿ ನಕ್ಕಣಂತ, ಉಳ್ಕೊಂಡಿ ನೋಡು ಕಾಮಧೇನು ನೀನು ನನ್ನ ಕೈಯಾಗ ಅಂದವ. ನೀನು ನನ್ನ ಕೈಯಾಗ ಬದುಕುಳ್ದಿ ಉಳ್ಕೊಂಡಿ ಅಂದಾಗ ಶಿವ ನಕ್ಕು ತನ್ನ ಉರಿನೇತ್ರವನ್ನ ತೆರೆದ. ತನ್ನ ಉರಿನೇತ್ರವನ್ನ ತೆರೆದು ಅವಾಗ ಪೂರ್ಣ ಪ್ರಮಾಣದೊಳಗ ಸುಳ್ಳನ್ನ ಹೇಳಿರುವಂತ ಬ್ರಹ್ಮದೇವನಿಗೆ ಅಂತಾನಂತ, ಓ ಬ್ರಹ್ಮದೇವ, ನೀನು ಪೂರ್ಣ ಪ್ರಮಾಣದೊಳಗ ಸುಳ್ಳು ಹೇಳಿದ್ದಕ್ಕಾಗಿ ಈ ಭೂಮಿಯ ಮೇಲೆ ನಿನ್ನ ಗುಡಿ ಗುಂಡಾರಗಳು ಇಲ್ಲದಂತಾಗಲಿ, ನಿನಗ ಭಕ್ತರು ಇಲ್ಲದಂತಾಗಲಿ ಅಂತೇಳಿ ಶಾಪ ಕೊಟ್ಟ. ಇನ್ನ ಈ ಕಾಮಧೇನುವಿನ ಹತ್ತಿರ ಬಂದ ಮಲ್ಲಯ್ಯ ಸ್ವಾಮಿ ಬಂದು ಅಂತಾನ, ಅಮ್ಮ ಕಾಮಧೇನು, ಮುಖದಿಂದ ಸುಳ್ಳು ಹೇಳಿದ್ದೀಯ, ಬಾಲದಿಂದ ಸತ್ಯವನ್ನ ಹೇಳಿದ್ದೀಯ, ಹಾಗಾಗಿ ನಿನ್ನ ಮುಖವನ್ನ ಪೂಜೆ ಮಾಡೋದ್ರಿಂದ ಯಾವುದೇ ಫಲಗಳಿಲ್ಲ. ಹಾಗಾಗಿ ಬಾಲದಿಂದ ಸತ್ಯವನ್ನ ಹೇಳಿ ಅಂದ ಮ್ಯಾಗ ಆ ಬಾಲದೊಳಗ ನಾನಿರ್ತೀನಿ, ಸತ್ಯ ಎಲ್ಲಿರುತ್ತ ಅಲ್ಲೇ ನನ್ನ ವಾಸಸ್ಥಾನ, ಹಾಗಾಗಿ ಆ ಬಾಲದೊಳಗ ನಾನಿರ್ತೀನಿ. ಮೊದಲಿಗೆ ನಿನ್ನ ಬಾಲಕ್ಕೆ ಯಾರು ಪೂಜೆ ಮಾಡ್ತಾರಲ್ಲ ಅವರಿಗೆಲ್ಲ ಸಿರಿ ಸಂಪತ್ತು ದೊರೆಯುವಂತಾಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿದ. ಶಾಪನು ಕೊಟ್ಟ, ಆಶೀರ್ವಾದವನ್ನು ಮಾಡಿದ ಪುಣ್ಯಾತ್ಮರಿ.
ಹಾಗಾಗಿ ಈ ಮಣಿ ಗೃಹ ಪ್ರವೇಶ ಇದ್ದಾಗ ಎಲ್ಲರೂ ಏನು ಮಾಡ್ತಾರ ತಿಳಿದವರು, ಈ ಇಂಥ ಕಥೆಯನ್ನ ಕೇಳಿ ಇತಿಹಾಸವನ್ನು ತಿಳ್ಕೊಂಡವ್ರು ಏನು ಮಾಡ್ತಾರ ಅಂದ್ರ ಮೊದಲಿಗೆ ಬಾಲಕ ಪೂಜೆ ಮಾಡ್ತಾರ ಪುಣ್ಯಾತ್ಮರೇ. ಮಖಕ್ಕ ಪೂಜೆಯನ್ನ ಮಾಡೋದ್ರಿಂದ ಯಾವುದೇ ಫಲಗಳಿಲ್ಲ. ಹಾಗಾಗಿ ಅಲ್ಲಿ ಲಿಂಗ ಸ್ವರೂಪವಾಗಿ ನಿಂತಿರುವಂತಹ ಸ್ಥಳ ಯಾವುದು ಅಂದ್ರ ಶ್ರೀಶೈಲ ಪರ್ವತ ಅಂತ ಬರ್ಕೊಂಡು ಬರ್ತಾರೆ. ಶ್ರೀಶೈಲ ಪರ್ವತ ಅಂತ. ಆ ಶ್ರೀಶೈಲ ಪರ್ವತದೊಳಗ ಇನ್ನೂ ವಿಭಿನ್ನ ರೀತಿಯಾಗಿರುವಂತಹ ಕಡಲೆ ಕಾಳ ಗಣಪತಿ ಅಂತ ಬರುತ್ತೆ. ಆ ಕಡಲೆ ಕಾಳ ಗಣಪತಿಯ ವೈಶಿಷ್ಟ್ಯ ಹ್ಯಾಗ ಅಂದ್ರ ನೋಡಾಕ ಕಡಲೆ ಕಾಳಿನಂಗ ಇರುವಂಥದ್ದು. ನಮ್ಮ ಇಷ್ಟಾರ್ಥಗಳು ಈಡೇರಬೇಕಾಗಿತ್ತು ಅಂದ್ರ ಆ ಯಾವ ಬಸವಣ್ಣನ ಮುಂದ, ಕಡಲೆ ಕಾಳಿನ ಬಸವಣ್ಣನ ಮುಂದ ಏನು ಮಾಡಬೇಕು ಅಂದ್ರ ಆ ಕಡಲೆ ಕಾಳನ್ನ ಅವನ ಕೊರಳಿಗೆ ಕಟ್ಟಿ ನಾವು ಇಷ್ಟಾರ್ಥಗಳನ್ನ, ನಾವು ಸಂಕಲ್ಪವನ್ನ ನಾವೇನಾದ್ರೂ ಬೇಡಿಕೊಂಡಿದ್ದೇ ಆದಲ್ಲಿ 6 ತಿಂಗಳೊಳಗಾಗಿ ಈಡೇರಿಸುವಂತಹ ಸಾಮರ್ಥ್ಯ ಆ ಕಡಲೆ ಕಾಳು ಬಸವಣ್ಣನಿಗೆ ಇರುವಂಥದ್ದು. ಇನ್ನ ಮುಂದ ಮಲ್ಲಮ್ಮನ ಕಣ್ಣೀರ ಅಂತ ಬರುತ್ತೆ ಒಂದು ಸ್ಥಳ ಪುಣ್ಯಾತ್ಮ, ಮಲ್ಲಮ್ಮನ ಕಣ್ಣೀರ ಅಂತ. ಅದು ಬಹಳ ವೈವಿಧ್ಯಮಯವಾಗಿರುವಂತಹ ಒಂದು ಕತೆ. ಅದು ಏನು ಅನ್ನುವಂಥದ್ದನ್ನು ಒಂದು ಪದ್ಯದ ನಂತರ ಚಿಂತನೆಯನ್ನು ಮಾಡು.
ಶಿವ ಶಿವನೆಂದರೆ ಸಾಕು ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಶಿವ ಶಿವನೆಂದರೆ ಸಾಕು ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಶಿವ ಶಿವನೆಂದರೆ ಸಾಕು ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಶಿವನ ನೆನೆದು ಶಿವನ ಪೂಜಿಸಿದ ಬಾನಾಸುರನ ಬಾಗಿಲ ಕಾಯ್ದನು. ಶಿವನ ನೆನೆದು ಶಿವನ ಪೂಜಿಸಿದ ಬಾನಾಸುರನ ಬಾಗಿಲ ಕಾಯ್ದನು. ಶಿವನ ಧ್ಯಾನ ಶಿವನ ರಕ್ಷಿಸಿದ, ಶಿವನ ಧ್ಯಾನ ಶಿವನ ರಕ್ಷಿಸಿದ ವಿಧವೆಯ ಮನೆ ಹಾಳ ಹಾಳಾಗಿಹುದು, ವಿಧವೆಯ ಮನೆ ಹಾಳಾಗಿಹುದು. ಶಿವ ಶಿವನೆಂದರೆ ಸಾಕು, ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಶಂಭು ನೆಲ್ಲೂರ ನಂಬಿ ಅಕ್ಕನ ನಂಬಿಯ ಬಳ ಮನೆ ಅಂಗಳ ಕಾಯ್ದನು. ಶಂಭು ನೆಲ್ಲೂರ ನಂಬಿ ಅಕ್ಕನ ನಂಬಿಯ ಬಳ ಮನೆ ಅಂಗಳ ಕಾಯ್ದನು. ನಂಬಿ ಅಣ್ಣನ ಭಕ್ತಿಗೆ ಮೆಚ್ಚಿ, ನಂಬಿ ಅಣ್ಣನ ಭಕ್ತಿಗೆ ಮೆಚ್ಚಿ ಸಾಂಬ ನಮಗೆ ಕುಂಟನಿಯಾಗಿಹನು. ಸಾಂಬ ನಮಗೆ ಕುಂಟನಿಯಾಗಿಹನು. ಶಿವ ಶಿವನೆಂದರೆ ಸಾಕು, ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಕಾಲಲ್ಲೋದೆದರು ಕಲ್ಲಿಲೊಡೆದರು, ಕಾಲಲ್ಲೋದೆದರು ಕಲ್ಲಿಲೊಡೆದರು, ಲೀಲೆ ಉಳ್ಳಬರಿಗೆ ಮುಕ್ತಿ ಇಟ್ಟನು, ಲೀಲೆ ಉಳ್ಳಬರಿಗೆ ಮುಕ್ತಿ ಇಟ್ಟನು. ಆಳಿನಾಳಾಗಿ ನೂಲಿಯ ಚಂದಯ್ಯನ, ಆಳಿನಾಳಾಗಿ ನೂಲಿಯ ಚಂದಯ್ಯನ ಪುಟ್ಟರಾಜನು ತಗೆ ಶಿವನೊಲಿದನು, ಪುಟ್ಟರಾಜನು ತಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು, ಭಕ್ತಿಯು ಶಿವನಿನ್ನಾಳಾಗಿರುತಿಹನು. ಶಿವ ಶಿವನೆಂದರೆ ಸಾಕು, ಭಕ್ತಿಯು ನಿನ್ನಾಳಾಗಿರುತ್ತಿಹನೋ ಶಿವನಿನ್ನಾಳ ಶಿವನಿನ್ನಾಳ ಶಿವನಿನ್ನಾಳಾಗಿರುತ್ತಿಹನೋ.